ಸರ್ ನಮಸ್ಕಾರ ಸರ್, ನಾನು ಕಾಂಗ್ರೆಸ್ಸಿಂದ ಪುಷ್ಪ ಮಂಜುನಾಥ್ ರೆಡ್ಡಿ ಅಂತ. ನನ್ನ ಪ್ರಶ್ನೆ, ಬಿಜೆಪಿ ಒಂದು ಶಿಸ್ತುಬದ್ಧ ಪಕ್ಷ ಅಂತ ನೀವು ಹೇಳ್ಕೊಂಡು ಬಂದು ಜನಗಳ ಹತ್ರ ಓಟ್ ತಗೋತೀರಾ, ಅಂದರೆ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು. ಆದರೆ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು, ಯತ್ನಾಳ್ ಸಾಹೇಬರು ಈ ಮೊದಲು ನೀವು ಇವತ್ತು ಎಚ್ಚೆತ್ಕೊಂಡು ಹೇಳ್ತಾ ಇರ್ಬೋದು, ಗಲಾಟೆ ಅಂದರೆ ಈಗ ಬೀದಿ ಜಗಳ ಆಗ್ತಿದೆ, ಮನೆಯೊಂದು ಹತ್ತಾರು ಬಾಗಿಲಾಗಿದೆ ಅಂತ. ಇವತ್ತಲ್ಲ, ಯತ್ನಾಳ್ ಸಾಹೇಬರು ಸುಮಾರು ದಿನಗಳಿಂದನೇ ಇದರ ಬಗ್ಗೆ ಅಲ್ಲಲ್ಲಿ ಹೇಳಿಕೆಗಳು ಕೊಡ್ತಾ ಇದ್ರು. ನೀವು ಅವತ್ತೇ ಮುಲಾಮಚ್ಚ ಒಂದು ಯಾವ ಪ್ರಯತ್ನನೂ ಮಾಡಲಿಲ್ಲ. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ಯತ್ನಾಳ್ ಸಾಹೇಬರು ಹೇಳೋದು ಹಣಬಲನ ಅಥವಾ ಕುಟುಂಬ ರಾಜಕಾರಣನ. ಅಂದರೆ ವಿಜಯೇಂದ್ರ ಅವರಿಗೆ ಹಣಬಲ ಇರೋದ್ರಿಂದ ರಾಜ್ಯಾಧ್ಯಕ್ಷರ ಪಟ್ಟ ಕೊಟ್ಟಿದ್ದಾರೆ ಅಂದರೆ ಬಿಜೆಪಿ ಶಿಸ್ತಿನ ಪಕ್ಷ ಎಲ್ಲಾಯಿತು. ಸೊ ನಾವು ಕಾಂಗ್ರೆಸ್ ಅವರಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇರುವಂತಹ ಶಿಸ್ತು ಬಿಜೆಪಿ ಇಲ್ಲ, ಇದನ್ನು ಒಪ್ತೀರಾ ಸರ್?
ನಾನು ಅದೇ ಪ್ರಶ್ನೆ ಇನ್ನೊಂದು ಥರ ಕೇಳ್ತೀನಿ ಸರ್.
ನಾನು
ಈಗ ಸಿದ್ದರಾಮಯ್ಯನವರು DK Shivakumar ಮಧ್ಯದಲ್ಲಿ ಏನೋ ಒಂದು ಮನಸ್ತಾಪ ಇದೆ ಅಂತ ಅನ್ಕೊಂಡ್ರೆ, ಮನಸ್ತಾಪಕ್ಕೆ ಕಾರಣ ಮುಖ್ಯಮಂತ್ರಿ ಸ್ಥಾನ, ಒಂದು ಅಧಿಕಾರ ಇದೆ ಅಲ್ಲಿ, ಒಂದು ಕುರ್ಚಿ ಇದೆ, ಸಿಂಹಾಸನ ಇದೆ ಅಲ್ಲಿ, ಆ ಕಾರಣಕ್ಕಾಗಿ ಏನೋ ಬಡ್ದಾಡ್ತಿದ್ದಾರೆ ಅಂತ ಅನ್ಕೋಬಹುದು. ಏನಿದೆ ಅಂತ ನಿಮ್ಮಲ್ಲಿ ಬಡ್ದಾಟ,
ಸರ್, ಅವರು ಎರಡು ಪ್ರಶ್ನೆ ಕೇಳಿದರು, ನೀವು ಅದಕ್ಕೆ ಒಂದು ಸಹ ಪ್ರಶ್ನೆ ಕೇಳಿದ್ರಿ. ಅವರು ಪ್ರಾರಂಭದಲ್ಲಿ ಕೇಳಿದ್ದು ನಿಮ್ಮಲ್ಲಿ ಬೇರೆ ಬೇರೆ ಮುಖ್ಯಮಂತ್ರಿಗಳೆಲ್ಲ ಬದಲಾವಣೆ ಆಯಿತು, ಆಗಲೂ ಕೂಡ ಆಂತರಿಕ ಬಡಿತ ಬಣ ಬಡಿ.
ಬಣ ಬಡಿದಾಟ ಇತ್ತು ಅಂತ.
ನೋಡಿ ಅಮ್ಮ, ಎಷ್ಟು ಒಳ್ಳೆಯ ಸಂದೇಶ ಕೊಟ್ಟಿದ್ದೇವೆ BJPಯವರು ಅಂತ ಹೇಳಿದರೆ, ಮುಖ್ಯಮಂತ್ರಿ ಬದಲಾದ ಮೇಲೆ ಕೂಡ ನಾವು ಒಟ್ಟಿಗಿದ್ದೇವೆ ಅಂತ ತೋರಿಸಿಕೊಟ್ಟಿದ್ದಾರೆ. ಬದಲಾವಣೆಗಳು ಕೇವಲ ತಾತ್ಕಾಲಿಕವಾಗಿ, ಬದಲಾವಣೆಗಳು ಕೇವಲ ಯಾವುದೋ ಒಂದು ವಿಚಾರ ಆಧಾರಿತವಾಗಿ, ಅದು ಒಮ್ಮೆ ಅದಕ್ಕೆ ಕೂಡಲೇ ಮೆಡಿಸಿನ್ ಮಾಡಿದ್ವಿ. ಮೆಡಿಸಿನ್ನ ಮೇಲೆ ಈಗ ಈ ಮೆಡಿಸಿನ್ ಇನ್ನೂ ಪ್ರಯೋಗ ಆಗಲಿಲ್ಲ ಅಂತ ಹೇಳುವಂಥದ್ದು ಬೇಜಾರು ನನ್ನಲ್ಲಿದೆ. ಆಗ ಮುಖ್ಯಮಂತ್ರಿಗಳ ಬದಲಾವಣೆ, ಸದಾನಂದ ಗೌಡರು ಮುಖ್ಯಮಂತ್ರಿ ಆದಮೇಲೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗುವಂಥ ಸಂದರ್ಭ, ಜಗದೀಶ್ ಶೆಟ್ಟರ್ ಜೊತೆ ನಾನು ಸಹಮತದಿಂದಿದ್ದೆ, ನನ್ನ ಜೊತೆ ಯಡಿಯೂರಪ್ಪರು ಸಹಮತದಿಂದಿದ್ದರು. ಎಲ್ಲೋ ಒಂದು ಇಶ್ಯೂ ಬೇಸ್ಡ್ ಸಂಗತಿ ತಂದೆವು, ಕೇಂದ್ರದವರು ಅದಕ್ಕೆ ಪರಿಹಾರ ಕೊಟ್ಟರು. ಈಗಲೂ ಕೂಡ ಪರಿಹಾರ ಬೇಕು ಅಂತ ಹೇಳುವಂಥದ್ದು ಒಂದು ನಿಮ್ಮ ಪ್ರಶ್ನೆ. ಆದ ಕಾರಣ ಆಗಿನ ಬಣಬಡಿದಾಟ ಇದ್ದರೂ ಕೂಡ ಸಂಘಟನೆಯ ವ್ಯವಸ್ಥೆಗೆ ಎಲ್ಲಿಯೂ ಚ್ಯುತಿ ಬರದ ರೀತಿಯಲ್ಲಿ ಅದನ್ನು ಮುನ್ನಡೆಸಿಕೊಂಡು ಹೋಗುವ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದೆ ಕರ್ನಾಟಕದಲ್ಲಿ. ಒಂದು. ಎರಡನೇದು ನೀವೇನು ಕೇಳಿದರೆ, ಯತ್ನಾಳ್ರು 6 ತಿಂಗಳ ಹಿಂದೆ ಇದನ್ನು ಹೇಳ್ತಾ ಇದ್ದಾರೆ, ನೀವು ಏನು ಮಾಡಲಿಲ್ಲ ಅಂತ ಹೇಳಿ. ನೋಡಿ, ಒಬ್ಬ ಶಾಸಕನಿಗೆ ಅಥವಾ ಲೋಕಸಭಾ ಸದಸ್ಯನಿಗೆ ಅವನ ಮೇಲೆ ಆ್ಯಕ್ಷನ್ ತಗೊಳ್ಬೇಕಾದ್ರೆ ನಮ್ಮಲ್ಲಿ ನಮ್ಮ ಪಾರ್ಲಿಮೆಂಟರಿ ಬೋರ್ಡಿಗೆ ಮಾತ್ರ ಅಧಿಕಾರ, ರಾಜ್ಯಕ್ಕೆ ಅಧಿಕಾರ ಇಲ್ಲ. ರಾಜ್ಯದಿಂದ ರೆಕಮೆಂಡ್ ಮಾಡ್ಬೋದು ನಮಗೆ, ಇಂಥ ಅವರಿಗೆ ತಗೊಳ್ಳಿ ಅಂತ ಹೇಳುವಂಥದ್ದು ಬಿಟ್ಟರೆ ನಮಗೇನು ಅಧಿಕಾರ ಇಲ್ಲ. ನಾನು ಕೂಡ ನಿಮ್ಮ ಜೊತೆ ಸಹಮತ ವ್ಯಕ್ತಪಡಿಸ್ತೀವಿ, ಕೇಂದ್ರದವರು ಡಿಲೇ ಆಯಿತು ಅಂತ ನಾನು ಕೂಡ ಹೇಳ್ತಾ ಇರುವಂಥದ್ದು ಅದಕ್ಕೆ ಮಾತ್ರವೇ ಹೊರತು ಬೇರೆದಕ್ಕಲ್ಲ. ಆದರೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ ಭಾರತೀಯ ಜನತಾ ಪಾರ್ಟಿಗೆ ಒಂದು ಗಂಭೀರ ಚುನಾವಣೆಗಳಾದ ಕಾರಣ ಎಲ್ಲವನ್ನ ಬಿಟ್ಟು ಅಲ್ಲಿರಬೇಕಾದಂಥ ಅನಿವಾರ್ಯತೆ ಇದ್ದ ಕಾರಣ ಆಯಿತು. ಈಗ ಮೊನ್ನೆ ಮೇಲೆ ಹೇಳಿದಲ್ಲ, ಬಾಕಿಯವರೆಲ್ಲ ಬಂದಾರೆ, ನೋಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಆದ ಕಾರಣ ಪರಿಹಾರಗಳು ಇನ್ನು ಕೆಲವೇ ದಿನದಲ್ಲೇ ಪರಿಹಾರ ಸಿಕ್ಕಲಿಕ್ಕೆ ಮೊದಲು ಇನ್ನಷ್ಟು ಕೆಳಗೆ ನಾವು ಹೋಗಬಾರ್ದು, ಜನ ಮಾತಾಡುವಂಥದ್ದು ಅಂತ ಹೇಳುವಂಥ ಮಾತ್ರ ನೋವು ನನ್ನ ಮನಸ್ಸಲ್ಲಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.